ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ತರಕಾರಿ ಹಾಕಿ ಬೇಳೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಬೀನಿಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್, ಟೊಮೊಟೊ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಕುಕ್ಕರಲ್ಲಿ 3 ವಿಷಲ್ನ ಬರ್ಸ್ಕೊಂಡೆ. ಕುಕ್ಕರ್ ಪ್ರೆಷರ್ ಆರೋವರೆಗೂ ಆರೆಂಜ್ ಇತ್ತು, ಮಕ್ಕಳಿಗೆ ಜ್ಯೂಸ್ ಮಾಡಿಕೊಡೋಣ ಅಂತ ಆರೆಂಜ್ ಎಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಹಾಗೆ ಜ್ಯೂಸ್ ಕೂಡ ಮಾಡಿಕೊಡ್ತಾ ಇದ್ದೀನಿ. ಜ್ಯೂಸಿಗೆ ಸಕ್ಕರೆನ ಸೇರಿಸ್ತಾ ಇಲ್ಲ. ಸ್ವೀಟ್ ಬೇಕು ಅಂದವರು ಬೆಲ್ಲ ಅಥವಾ ಹನಿನ ಹಾಕೋಬೋದು. ನಾನಿಲ್ಲಿ ಸಕ್ಕರೆ, ಬೆಲ್ಲ, ಹನಿ ಯಾವುದನ್ನು ಸೇರಿಸ್ತಾ ಇಲ್ಲ. ಹಾಗೆಯೇ ಗಟ್ಟಿಗೇನೆ ಆರೆಂಜನ್ನ ರುಬ್ಬಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಡ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಬಾರ್ದು ಅಂತಾರೆ, ಹಾಗಾಗಿ ನಾನು ಸಕ್ಕರೆನ ಸೇರಿಸ್ತಾ ಇಲ್ಲ. ಆರೆಂಜ್ ಕೂಡ ಸ್ವೀಟಾಗಿತ್ತು, ಹಾಗಾಗಿ ಸಕ್ಕರೆ ಹಾಕಲಿಲ್ಲ ಅಂದ್ರೂ ಸ್ವೀಟಾಗಿ ತುಂಬ ಚೆನ್ನಾಗಿತ್ತು ಜ್ಯೂಸು. ಸಪ್ಪೆ ಸಪ್ಪೆ ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಜ್ಯೂಸೆಲ್ಲ ಮಾಡೋಷ್ಟೊತ್ತಿಗೆ ಕುಕ್ಕರಲ್ಲಿ ಪ್ರೆಷರ್ ಕೂಡ ಹಾರಿತ್ತು. ಬೇಳೆ ಸ್ವಲ್ಪ ಮಸಿಯೋ ಥರ ಸೌಟಲ್ಲಿ ಈ ರೀತಿ ಕೈಯಾಡಿಸ್ತಾ ಇದ್ದೀನಿ. ಬೇಳೆ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ. ಹಾಗೆ ಸಾಂಬಾರು ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 3.5 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕಿ ಹುಣಸೆ ರಸ ಕೂಡ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ಟೊಮೊಟೊ ಹಾಕಿರ್ತೀವಿ, ಸ್ವಲ್ಪ ಹುಣಸೆ ರಸ ಇದ್ದರೆ ಬೇಳೆ ಸಾರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹುಣಸೆ ರಸನ ಸೇರಿಸ್ತಾ ಇದ್ದೀನಿ. ಈ ಬೇಳೆ ಸಾಂಬಾರನ್ನ ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು. ಜೊತೆಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಾಂಬಾರು ಕುದಿಯೋವರೆಗೂ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಸ್ವಲ್ಪ ಇಂಗು ಇಷ್ಟನ್ನು ಸೇರಿಸಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಹಾಗೆ ಒಗ್ಗರಣೆ ಕೂಡ ರೆಡಿ ಆಯಿತು. ಒಗ್ಗರಣೆನ ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ.
ತರಕಾರಿ ಬೇಳೆ ಸಾಂಬಾರು ಕೂಡ ರೆಡಿ ಆಯಿತು. ಮಸಾಲೆ ಮಜ್ಜಿಗೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ತರ್ತರಿಯಾಗಿ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಮಜ್ಜಿಗೆ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಏನು ಮಸಾಲೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಿ ಮೊಸರನ್ನ, ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿನ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮುದ್ದೆ ಕೂಡ ಮಾಡ್ಕೋತಾ ಇದ್ದೀನಿ. ಮುದ್ದೆನ ನಾನು ಚೆನ್ನಾಗಿ ಈ ರೀತಿ ಸಣ್ಣ ಊರಿನಲ್ಲೇ ಬೇಯಿಸಬೇಕು. ಆಗ ಬನಿಯಾಗಿ ಬೇಯುತ್ತೆ ಅಂತ ನಮ್ಮ ಸೈಡ್ ಹೇಳ್ತಾರೆ, ಬನಿಯಾಗಿ ಬೇಯೋದು ಅಂತ. ಕೈಗೆ ಮುದ್ದೆ ಅಂಟೋ ಥರ ಇರಬಾರ್ದು. ಅಲ್ಲಿವರೆಗೂ ಸಣ್ಣ ಊರಿನಲ್ಲೇ ಅವಾಗವಾಗ ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ ಓಣಿಸ್ಬೇಕು ಅಂತಾರೆ. ಆ ರೀತಿ ಮುದ್ದೆ ಮಾಡಿದ್ರೆ ಬೆಣ್ಣೆ ಥರ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಮಕ್ಳಿಗೂ ಸ್ಕೂಲ್ ರಜೆ ಇರೋದ್ರಿಂದ ಮಧ್ಯಾಹ್ನನೇ ಮುದ್ದೆ ಮಾಡಿದೆ. ಮಕ್ಕಳು ಕೂಡ ಬಿಸಿ ಮುದ್ದೆ ಊಟ ಮಾಡಿ ಆಟ ಆಡ್ತಾಯಿದ್ರು. ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸಾಯಂಕಾಲ ಪೂಜೆ ಮಾಡೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಯೆಲ್ಲೋ ಕಲರ್ ಸ್ಯಾರಿ, ಹಾಗಾಗಿ ಯೆಲ್ಲೋ ಕಲರ್ ಸ್ಯಾರಿನ ತಗೊಂಡಿದ್ದೀನಿ. ದೇವರ ಫೋಟೋಗೆಲ್ಲ ಹೂವು ಹಾಕಿ ಪೂಜೆ ಮಾಡೋದಕ್ಕೆ ಅಂತ ಸಿದ್ಧತೆ ಮಾಡ್ಕೋತಾ ಇದ್ದೀನಿ. ದಿನ ಹೊಸ ಹೂವನ್ನು ಹಾಕ್ತೀನಿ, ಹಳೆ ಹೂವನ್ನೆಲ್ಲ ತೆಗೆದು ಹೊಸ ಹೂವನ್ನು ಹಾಕಿ ಪೂಜೆ ಮಾಡ್ತೀನಿ. ನವರಾತ್ರಿಯ ನಾಲ್ಕನೇ ದಿನ kushmanda ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯು ತನ್ನ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳೆಂದು ನಂಬಲಾಗಿದೆ. ಆಕೆಯು 8 ಭುಜಗಳು, ವಿವಿಧ ಆಯುಧಗಳನ್ನು ಹಿಡಿದಿವೆ ಮತ್ತು ಆಕೆಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಆಕೆಯನ್ನು ಆರಾಧಿಸುವ ಮೂಲಕ ಋಣ, ದಾರಿದ್ರ್ಯ ಮತ್ತು ರೋಗಗಳು ದೂರವಾಗುತ್ತದೆ ಹಾಗೂ ಆರೋಗ್ಯ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಸ್ವಲ್ಪ ಮಳೆ ಬರ್ತಾಯಿತ್ತು. ಮಳೆ ನಿಲ್ಲೋವರೆಗೂ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ರೀಲ್ಸ್ ಮಾಡ್ಕೋತಾ ಇದ್ದೆ. ನಮ್ಮ ಯಜಮಾನರು ಕೂಡ ಹೊರಗಡೆ ಎಲ್ಲೋ ಹೋಗ್ಬೇಕಾಯಿತು. ಹಾಗೆ ನಿನ್ನನ್ನು ದೇವಸ್ಥಾನದ ಹತ್ರ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ದೇವಸ್ಥಾನದ ಹತ್ರ ಬಿಟ್ಟು ಹೋದರು. ದೇವಸ್ಥಾನದಲ್ಲಿ ಫುಲ್ಲು ಜನ, ತುಂಬ ರಶ್ ಇತ್ತು ದೇವಸ್ಥಾನ. ನೀಟಾಗಿ ದೇವ್ರನ್ನ ನೋಡೋಕ್ಕೆ ಆಗಲಿಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಇದ್ರು. ಏಕೆಂದರೆ ನಾವಲ್ಲೇ ನಿಂತಿದ್ರೆ ಬೇರೆಯವರು ನೋಡಬೇಕಲ್ವ, ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಬೇಗ ಬೇಗ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.